ಬಿಎಎಸ್_ಟ್ಯಾಲೆಂಟ್_ಅವಾರ್ಡ್ ಪರೀಕ್ಷೆಯಲ್ಲಿ 200 ವಿದ್ಯಾರ್ಥಿಗಳ ಆಯ್ಕೆ. ಮುದ್ದೇಬಿಹಾಳ ಪಟ್ಟಣ ಹೊರವಲಯದ ಆಲಿಮಟ್ಟಿ ರಸ್ತೆಯಲ್ಲಿ ಬರುವ ಬಿಎಎಸ್ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ರವಿವಾರ ನಡೆದ ಬಿಎಎಸ್_ಟ್ಯಾಲೆಂಟ್_ಅವಾರ್ಡ್ ಪರೀಕ್ಷೆ ಬರೆಯಲು ಮುದ್ದೇಬಿಹಾಳ ತಾಲೂಕು ಸೇರಿದಂತೆ ವಿವಿಧ ತಾಲೂಕುಗಳ ಗ್ರಾಮಗಳಿಂದ 700ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿ ಪರೀಕ್ಷೆಯನ್ನ ಬರೆದರು. 4ರಿಂದ 8ನೇ ತರಗತಿಯ ಕನ್ನಡ ಮತ್ತು ಆಂಗ್ಲ ಮಾಧ್ಯಮದ ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೆದಿದ್ದು, 25 ಲಕ್ಷ ರೂಪಾಯಿ ಶಿಷ್ಯ ವೇತನದ ಬಿಎಎಸ್_ಟ್ಯಾಲೆಂಟ್_ಅವಾರ್ಡ್ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಒಟ್ಟು 200 ವಿದ್ಯಾರ್ಥಿಗಳು ಆಯ್ಕೆಯಾಗಿದ್ದಾರೆ. ಈ ಕುರಿತು ಮಾಹಿತಿಯನ್ನ ನೀಡಿದ ಸಂಸ್ಥೆಯ ಅಧ್ಯಕ್ಷ ಮಹಾಂತಗೌಡ ಬಿರಾದಾರ್, ನಮ್ಮ ಬಿಎಎಸ್ ಇಂಟರ್ನ್ಯಾಷನಲ್ ಸ್ಕೂಲ್ ಮೇಲೆ ತಾಲೂಕಿನ ಜನತೆ ವಿಶ್ವಾಸವನ್ನ ಇಟ್ಟಿದ್ದಾರೆ. ನಮ್ಮ ನಿರೀಕ್ಷೆಗಿಂತ ಹೆಚ್ಚು ಪಾಲಕರು ತಮ್ಮ ಮಕ್ಕಳನ್ನ ಕರೆದುಕೊಂಡು ಪರೀಕ್ಷೆಯನ್ನ ಬರೆಸಿದ್ದಾರೆ. ನಮ್ಮ ಉತ್ತರ ಕರ್ನಾಟಕ ಭಾಗದ ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಯೇ ನಮ್ಮ ಗುರಿಯಾಗಿದೆ. ಗುಣಮಟ್ಟದ ಗುಣಾತ್ಮಕ ಶಿಕ್ಷಣ ನಮ್ಮ ಸಂಸ್ಥೆ ನೀಡಲಿದೆ. ಸ್ಕಾಲರ್ಶಿಪ್ ಎಕ್ಸಾಮ್ ಮೂಲಕ ಮಕ್ಕಳ ಪ್ರವೇಶಾತಿಯಲ್ಲಿ ವಿನಾಯಿತಿಯನ್ನ ನಾವು ನೀಡುತ್ತಿದ್ದಾಗಿ ಅವರು ತಿಳಿಸಿದರು.
ಈಗ ನಾವು ಲಾಸ್ಟ್ ಟೈಮ್ ಮೊನ್ನೆ ಹೇಳಿದ್ವಿ, ಮಾಧ್ಯಮದಲ್ಲಿ ಒಂದು ಹೇಳಿಕೆ ಕೊಟ್ಟಾಗ ಅದನ್ನು ನಾವು ಒಂದು international school, CBSE international school ಮಾಡ್ತಾ ಇದೀವಿ ಅಂತ ಹೇಳಿದಾಗ ತುಂಬಾ ರೆಸ್ಪಾನ್ಸ್ ಬಂದಿದೆ. ನಾವೊಂದು 300 ಜನ ನಿರೀಕ್ಷೆ ಇಟ್ಕೊಂಡಿದ್ದೀವಿ. ಇಲ್ಲಿ ಒಂದು 700ಕ್ಕೂ ಹೆಚ್ಚು ಜನ ಬಂದು ಎಕ್ಸಾಮ್ ಬರೆದಿದ್ದೀರಾ. ತುಂಬಾ thanks ಎಲ್ಲರಿಗೂ. ಆದಷ್ಟು ನೀವು ಅಡ್ಮಿಷನ್ ಮಾಡ್ಕೋಬೇಕಾದ್ರೆ ಬಂದು ನಮ್ಮ ಟೀಮ್ ಎಲ್ಲ ಫೋನ್ ಮಾಡುತ್ತೆ. ಬಂದು ಅವ್ರ ಹತ್ರ ನಿಮ್ಮ ಫೀಸು ಸ್ಟ್ರಕ್ಚರ್ ಏನೇನಿದೆ, ನಿಮ್ಮ ಮಕ್ಕಳ ಬಗ್ಗೆ ಏನಾದರೂ ಕೇಳೋದಿದ್ರು ಬಂದು ಮಾತಾಡ್ಕೊಂಡು ನೀವು ಅಡ್ಮಿಷನ್ ಮಾಡ್ಕೋಬೋದು.
4ನೇ ತರಗತಿಯಿಂದ 8ನೇ ತರಗತಿಯ ವಿದ್ಯಾರ್ಥಿಗಳ ಈ ಟ್ಯಾಲೆಂಟ್ ಅವಾರ್ಡ್ ಪರೀಕ್ಷೆಯಲ್ಲಿ ರ್ಯಾಂಕ್ ಬಂದಂತಹ ಮೊದಲ 10 ವಿದ್ಯಾರ್ಥಿಗಳಿಗೆ 4 ಮತ್ತು 8ನೇ ತರಗತಿಯ ತಲಾ 10 ವಿದ್ಯಾರ್ಥಿಗಳಂತೆ ಒಟ್ಟು 50 ವಿದ್ಯಾರ್ಥಿಗಳ ಪ್ರವೇಶಾತಿಯಲ್ಲಿ ಶೇಕಡಾ 20ರಷ್ಟು ರಿಯಾಯಿತಿ, ಅದರಂತೆ 75 ವಿದ್ಯಾರ್ಥಿಗಳ ಪ್ರವೇಶಾತಿಯಲ್ಲಿ ಶೇಕಡಾ 15ರಷ್ಟು ರಿಯಾಯಿತಿ, ಅದರಂತೆ ಇನ್ನು 75 ವಿದ್ಯಾರ್ಥಿಗಳ ಪ್ರವೇಶಾತಿಯಲ್ಲಿ ಶೇಕಡಾ 10ರಷ್ಟು ರಿಯಾಯಿತಿ ನೀಡಲಾಗಿದೆ. ಒಟ್ಟು 200 ವಿದ್ಯಾರ್ಥಿಗಳು ಸ್ಕಾಲರ್ಶಿಪ್ ಪರೀಕ್ಷೆಯಲ್ಲಿ ಆಯ್ಕೆಯಾಗಿದ್ದು, ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪತ್ರ ಹಾಗೂ ಪಾರಿತೋಷಕ ಮೆಡಲ್ ಹಾಕಿ ಗೌರವಿಸಲಾಯಿತು.
ವ್ಯಕ್ತಿ ವಿಕಸನ ತರಬೇತುದಾರ ಅಮರೇಶ್ ಪಾಟೀಲ್, ಆಡಳಿತ ವ್ಯವಸ್ಥಾಪಕ ಪ್ರಭುಗೌಡ ಬಿರಾದಾರ್, ಪ್ರಾಂಶುಪಾಲೆ ಶ್ರೀಮತಿ ಸುಪರ್ಣದಾಸ್ ಈ ವೇಳೆ ಮಾತನಾಡಿದರು.
ನೀವು ಕ್ಯೂರಿಯಾಸಿಟಿ ತೋರಿಸಿ ಇಲ್ಲಿ ಬಂದಿರಲ್ಲ, ಒಂದು ನಿಮಗೆ ಥ್ಯಾಂಕ್ಫುಲ್ ಹೇಳ್ಬೇಕು ನಾನು. ಒಂದು ಸಂಸ್ಥೆ ಹುಟ್ಟುಕೊಂಡಾಗ ಅಲ್ಲಿ ಅದರ ಸಪೋರ್ಟ್ ಕೂಡ ಬಹಳ ಇಂಪಾರ್ಟೆನ್ಸ್ ಆಗ್ತದ. ಇವ್ರು ಇಷ್ಟು ಜನ ಮಕ್ಕಳು ಇಲ್ಲಿ ತಂದು ಬಿಟ್ಟಿರಿ, ಅವ್ರಿಗೆ ಉತ್ತಮ ಶಿಕ್ಷಣ ಕೊಡುವ ನಿರೀಕ್ಷೆ ಒಳಗೆ ಸಂಸ್ಥೆನೂ ಅದ. ಬಹುಶಃ ಅವರ ಮಾರ್ಕ್ಸ್ ಕಾರ್ಡ್ ಅಲ್ಲಿ ಬಂದದ. ಒಂದು ತಲೆ ಇಟ್ಕೊಳ್ರಿ, ನಿಮ್ಮ ಮಗುವಿನ ಮಾರ್ಕ್ಸ್ ಅನ್ನು ನಿಮಗೆ ಕಳಿಸಿದ ಮೇಲೆ ದಯಮಾಡಿ ಅವರಿಗೆ ಬೈಬೇಡ್ರಿ. ನೀವೇ ಆ ಪೇಪರ್ ಬರೆದ್ರು ಅದ್ರಷ್ಟು ತಗೊಳಲ್ಲ, ನನ್ನ ಹಿಡ್ಕೊಂಡು ಹೇಳ್ತೀನಿ ನಾನು. ಯಾಕಂದ್ರೆ ಅಷ್ಟು ಟೈಮಿನೊಳಗೆ ಮಗುವಿನ ಕಾನ್ಸಂಟ್ರೇಷನ್ ಪವರ್ 40 ನಿಮಿಷದ ಮೇಲೆ ಫೋಕಸ್ ಮಾಡಕ್ ಆಗಲ್ಲ ಮಕ್ಕಳಿಗೆ, ಸ್ಪೆಷಲಿ 7th ಒಳಗಿದ್ರೆ. ಆದ್ರೂ ಒಂದ್ ತಾಸು ಅವ್ರು ಕುಂತು ಬಿಡಿಸ್ತಾರಂದ್ರೆ ನಾವು ಅವ್ರನ್ನ ಅಪ್ರಿಷಿಯೇಟ್ ಮಾಡ್ಬೇಕು. ಮಗು ಒಂದೇ ಮಾರ್ಕ್ಸ್ ತಗಲಿ, ಬರ್ದದಲ್ಲ ಅನ್ನೋ ಖುಷಿ ಪಡ್ರಿ. ಮತ್ ನೀವು ಇಲ್ಲಿ ಯಾರು ಬಂದ್ರಿ ಆಲ್ರೆಡಿ ನೀವು ಸಕ್ಸಸ್ ಆಗಿರಿ ಅಂತ ಅರ್ಥ. ಮಗುವಿಗೆ ಒಂದು ಮಾದರಿ ಗೊತ್ತಾಗ್ಯದ ಮುಂದೆ ಪರೀಕ್ಷೆ ಯಾವ ರೀತಿ ಇರ್ತಾವ. ಸುಲಭ ಇರಲ್ಲ, ನನ್ನ ಹಿಡ್ಕೊಂಡು ಹೇಳ್ತೀನಿ ನಾನು. ನಾವು ಐದಾರು ಕಡೆ ನೋಡಿರ್ತೀವಿ, ಇಲ್ಲಿ ಚೂಸ್ ಮಾಡಿ ಬಂದಿರಂದಾಗ ಇಲ್ಲಿ ಎನ್ವಿರಾನ್ಮೆಂಟ್ ಗೊತ್ತಾಗ್ತಿರ್ತದ. ಈಗ ಇನ್ನೂ ಇದು ಸಸಿಯಾಗಿ ಉದ್ಭವ ಆಗ್ಯದ, ಈಗ ಇನ್ನು ಬೀಜ ಮೊಳಕೆ ಹೊಡೆದದ ಈ ಸಂಸ್ಥೆ. ಈ ಸಂಸ್ಥೆಗೆ ನೀವೇ ನೀರು ಹಾಕ್ಬೇಕು. ನಿಮ್ಮ ಮಕ್ಕಳನ್ನ ಇಲ್ಲಿ ತಂದು ಸೇರಿಸಿದಾಗ ಆ ಮಗುವಿಗೆ ಉಜ್ವಲ ಭವಿಷ್ಯವನ್ನ ಕೊಡಕ್ಕೆ ಅವರೆಲ್ಲ ಸಿದ್ಧತೆಯನ್ನ ಮಾಡಿಕೊಂಡಾರ. ಅದರ ಜೊತೆಗೆ ನಾನು ಹೇಳಿದ್ನಲ್ಲ, ಟ್ರಯಾಂಗಲ್ ಲವ್ ಸ್ಟೋರಿ, ಶಿಕ್ಷಣ ಸಂಸ್ಥೆ, ಮಗು ಮತ್ತೆ ನೀವು, ಈ ಮೂವರು ಸರಿಯಾಗಿ ಕೋಆರ್ಡಿನೇಟ್ ಮಾಡಿದ್ರೆ ನಿಮ್ಮ ಮಕ್ಕಳು ಉಜ್ವಲ ಭವಿಷ್ಯವನ್ನ ರೂಪಿಸ್ಕೊಳ್ತಾರೆ ಮತ್ತು ಸಂಸ್ಥೆ ಕೂಡ ಅತ್ಯುತ್ತಮವಾಗಿ ಹೆಸರನ್ನ ಗಳಿಸಿ ಈ ಸೇವೆಯನ್ನ ಮುಂದುವರ್ಸ.
20% ಡಿಸ್ಕೌಂಟ್ ಫೀಸನ್ನು ಅನೌನ್ಸ್ ಮಾಡಬೇಕಾಗಿತ್ತು. 11ರಿಂದ 25ನೇ ರ್ಯಾಂಕ್ವರೆಗೆ 10% ಡಿಸ್ಕೌಂಟ್ ಮಾಡಬೇಕಾಗಿತ್ತು, ಸಾರಿ 15% ಡಿಸ್ಕೌಂಟ್ ಅನೌನ್ಸ್ ಮಾಡಬೇಕಾಗಿತ್ತು. ಬಟ್ ಇಲ್ಲಿ ನಾವು ರಿಸಲ್ಟ್ ನೋಡಿದಾಗ ನನಗೂ ಸ್ವಲ್ಪ ತಲೆ ತಿರುಗಿತ್ರಿ. ಇಲ್ಲಿ ಹೆಂಗೈತೆ ಅಂತಂದ್ರೆ, ಫಸ್ಟ್ ರ್ಯಾಂಕಲ್ಲಿ ಒಬ್ಬ ಮಗು ಬಂದ್ರೆ ಸೆಕೆಂಡಿಗೆ 3 ಮಂದಿ ಬಂದಾರ. 42 42 42, 42 42 42. ಮತ್ತು ನಾವು ಹೆಂಗೆ ಮಾಡ್ಬೇಕ್ರಿ? ನಮಗೂ ಒಂದು ಯಕ್ಷ ಪ್ರಶ್ನೆ ಆಯ್ತು. ಅಧ್ಯಕ್ಷರ ಹತ್ರ ವಿಚಾರಿಸಿದೆ, ಇರ್ಲಿ ಮಕ್ಕಳು ಚೆನ್ನಾಗಿ ಮಾರ್ಕ್ಸ್ ತಗೊಂಡಿದ್ದಾರೆ, ಇನ್ನೊಂದು 3 ಮಕ್ಳಿಗೆ ಸೇರಿಸಿ ಒಂದು ಪ್ರೈಸ್ ನಮ್ಮ ಫೀಸಲ್ಲಿ ಡಿಸ್ಕೌಂಟ್ ಮಾಡ್ರಿ ಅಂತ ಹೇಳಿದ್ರು. ಬಹುಶಃ ಆ ಒಂದು ವಿಚಾರ ನಮಗೆ ಬಹಳ ಖುಷಿ ಅನಿಸ್ತು.
ಕಾರ್ಯಕ್ರಮದಲ್ಲಿ ಶರಣು ಸಜ್ಜನ್ ಸಿಪಿ, ಸುನಿಲ್ ಇಲ್ಲೂರ್, ಸಂಗಮೇಶ್ ಕಡಿ, ರಾಜುಗೌಡ ತುಮಗೆ, ರಾಜಶೇಖರ್ ಗೌಡರ್ ಸೇರಿದಂತೆ ಅನೇಕ ಗಣ್ಯರು, ನೂರಾರು ಪಾಲಕರು ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.